Four point one update release date. Four point one ಅಪ್ಡೇಟಲ್ಲಿ fire armour map ಮ್ಯಾಚಸ್ಸಲ್ಲಿ ಎಷ್ಟು ಡಿಫ್ರೆನ್ಸ್ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ನೋಡೋಣ. So hello hi guys, boy BaToxic here, welcome to BaToxic Kannada Gaming. ಇವತ್ತು ಬಂದು ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಎಷ್ಟು ಫ್ಯೂಚರ್ಸ್ ಚೇಂಜ್ ಮಾಡಿದ್ದಾನೆ ಅಂದರೆ ಸೀರಿಯಸ್ ಆಗಿ ಈ ಥರ ಚೇಂಜಸ್ ಮಾಡ್ತಾನೆ ಅಂತ ನಾನು ಅನ್ಸ್ಕೊಂಡೇ ಇರಲಿಲ್ಲ. ಆ ಥರ ಚೇಂಜಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಗನ್ನದು ಮೇಯ್ನಾಗಿ ಗನ್ ಚೇಂಜಸ್ ನೋಡ್ಬೋದು ಗೈಸ್. ನಾವಿಲ್ಲಿ ಗನ್ ಡ್ಯಾಮೇಜ್ ಆಗಿರಲಿ, ಹಂಗೆ ಗನ್ ಸ್ಪೀಡ್ ಬುಲೆಟ್ಸು, ಹಂಗೆ ಸ್ಪೀಡ್ ಫಾಸ್ಟ್ ರೀಲೋಡು ಯಾವ ಥರ ಆಗುತ್ತೆ ಏನೇನು ಅಂತ ಈ ವಿಡಿಯೋದಲ್ಲಿ ನಾನು ಫುಲ್ ಫೀಚರ್ಸ್ ಬಗ್ಗೆ ಹೇಳ್ತಾ ಹೋಗ್ತಾ ಇರ್ತೀನಿ. ಅದ್ರ ಜೊತೆಗೆ ಏನೇನು ಔಟ್ಫಿಟ್ ಕೊಲಾಬ್ರೇಷನ್ ಆಗ್ತಿದೆ, ಏನೇನೆಲ್ಲ ಬರೋ ಚಾನ್ಸಸ್ ಇದೆ ನಮಗೆ ನೆಕ್ಸ್ಟ್ ಫ್ಯೂಚರ್ ಕಾರ್ ಸ್ಕಿನ್ಸ್ ಆಗಿರಲಿ, ಔಟ್ಫಿಟ್ಸ್ ಆಗಿರಲಿ, ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತಾರಣ. ಚಲೋ ವಿಡಿಯೋ ಒಳಗಡೆ ಹೋಗಿಂತ ಮುಂಚೆ ಎಲ್ಲರೂ ಲೈಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಸ್ಟಾರ್ಟಿಂಗ್ ಬಂದು ನಾನು ಗನ್ನು ತಗೊಬಿಡ್ತೀನಿ. ಎಮ್ ಫೋರಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣವಾ? Okay, M four first damage ಬಂದು ನಮಗೆ ಫಾರ್ಟಿ ಟೂ ಅನ್ನೋದಿತ್ತು. ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಬಂದು ನಮಗೆ ಫಾರ್ಟಿ ಅನ್ನೋದು ಮಾಡಿದ್ದಾರೆ ಡ್ಯಾಮೇಜ್ನ. ಹಂಗೆ ಲೆವೆಲ್ ತ್ರೀ ವೆಸ್ಟಲ್ಲಿ ಬಂದು ಏಯ್ಟೀನ್ ಅನ್ನೋದು ಆಗ್ತಾಯಿತ್ತು ಡ್ಯಾಮೇಜು. ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಬಂದು ಸೆವೆಂಟೀನ್ ಅನ್ನೋದು ಮಾಡಿದ್ದಾರೆ. ನೆಕ್ಸ್ಟ್ ಬಂದು ರಿಲೋಡ್ ಟೈಮಿಂಗ್ಸ್ ನೋಡ್ಬೋದು ಗೈಸ್. ಇಲ್ಲಿ ಫಸ್ಟ್ ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ ಯಾವ ಥರ ಇದೆ, ಆಮೇಲೆ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಯಾವ ಥರ ಇದೆ ಅಂತ. ಬಟ್ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಏನಂತಂದರೆ ಫುಲ್ ಸ್ಪೀಡ್ ಮಾಡಿದ್ದಾರೆ. ಒಂದು ಸ್ವಲ್ಪ ಏನು ಒಂದಿಷ್ಟು ಡಿಫ್ರೆನ್ಸ್ ಅಂದರೆ ಒಂದು ಫಿಫ್ಟೀನ್ ಏಯ್ಟೀನ್ ಮಿನಿಟ್ಸ್ ಅನ್ನೋ ಡಿಫ್ರೆನ್ಸ್ ಅನ್ನೋದು ಕಾಣಿಸ್ಕೊಂತ ಇದೆ. ಹಂಗೆ ಸ್ಪೀಡ್ ಬುಲೆಟ್ಸ್ ಅನ್ನೋದು ಆ್ಯಡ್ ಮಾಡಿದ್ದಾರೆ ಗೈಸ್. ಇಲ್ಲಿ ಆ್ಯಡ್ ಆಗಿಲ್ಲ, ಬಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಫುಲ್ ಸ್ಪೀಡ್ ಬುಲೆಟ್ಸ್. ಅದೇನಕ್ಕಂದ್ರೆ ಎಲ್ಲರೂ ಸಿಂಗಲ್ ಟ್ಯಾಪಲ್ಲೆಲ್ಲ ಹೊಡೆದು ಆ ಥರ ಎಮ್ ಫೋರಲ್ಲ ಜಾಸ್ತಿ ಸಿಂಗಲ್ ಟ್ಯಾಪ್ಗೆ ಯೂಸ್ ಮಾಡ್ತಾ ಇರ್ತಾರೆ, ಗೈರೋ ಎಲ್ಲ ಯೂಸ್ ಮಾಡಲ್ಲ ಅನ್ನೋದ್ರ ಕಾರಣದಿಂದನೇ ನನಗೆ ಗೊತ್ತಿರೋಂಗೆ ಒಂದು ಸ್ವಲ್ಪ ಸ್ಪೀಡ್ ಮಾಡಿದ್ದಾರೆ, ಬೂಸ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಬುಲೆಟ್ಸ್ನೆಲ್ಲ. ಬಟ್ ಇದ್ರಲ್ಲಿ ಅಷ್ಟೊಂದು ಡಿಫ್ರೆನ್ಸ್ ಅನ್ನೋದು ಗೊತ್ತಾಗ್ತಿಲ್ಲ. ನೋಡೋಣ, ನಮಗೆ ಪಬ್ಜಿ ಅಲ್ಲಿ ಬರುತ್ತೆ, ಅವಾಗ ನೋಡೋಣ ಡಿಫ್ರೆನ್ಸ್ ಯಾವ ಥರ ಇರುತ್ತೆ ಏನು ಅಂತ. ಬಟ್ ಈ ಚೇಂಜಸ್ ಅನ್ನೋದು ಮಾಡಿದ್ದಾರೆ. ನೆಕ್ಸ್ಟು ಮೈನ್ ಥಿಂಕ್ ಬಂದು ಗೈಸ್, ನೀವೆಲ್ಲರೂ ಶಾರ್ಟ್ ಗನ್ ಲವರ್ಸ್ ಎಷ್ಟು ಜನ ಇದ್ದೀರೋ ಅವ್ರಿಗೆಲ್ಲರಿಗೂ ಇಟ್ಟ ಅಂತಾನೆ ಹೇಳ್ಬೋದು ಪಬ್ಜಿ ಅವನು. ಏನಂತಂದ್ರೆ ಗೈಸ್, ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಒಂದು ಎಷ್ಟು ಜನ ಶಾರ್ಟ್ ಗನ್ ಗೈಸ್ ಸರ್ಪ್ರೈಸ್ ಕೊಡ್ತಾ ಇದ್ರು, ಸುಮ್ಮನೆ ಕೊಡ್ತಾ ಇದ್ರು ಶಾರ್ಟ್ ಗನ್ನಲ್ಲಿ. ಇವಾಗ ಶಾರ್ಟ್ ಗನ್ ಅವ್ರಿಗೆಲ್ಲ ಮೂರು ನಾಮ ಎಳ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಬುಲೆಟ್ಗೆಲ್ಲ ನಾಕಾಗಲ್ಲ ಇನ್ಮೇಲೆ ಶಾರ್ಟ್ ಗನ್ ಅಲ್ಲ. ಇಲ್ಲಿ ನೋಡ್ಬೋದು ಇದ್ರ ಡ್ಯಾಮೇಜ್ ಎಷ್ಟು ಕಡಿಮೆ ಮಾಡಿದ್ದಾನೆ ಅಂತ. ಫಸ್ಟ್ ಬಂದು ಫೋರ್ ಪಾಯಿಂಟ್ ಓ ಅಪ್ಡೇಟ್ ಮುಂಚೆ ಇವಾಗ ಆಡೋದ್ರಲ್ಲಿ ಬಂದು ನಮಗೆ ನೈಂಟಿ ಸೆವೆನ್ ಹಂಡ್ರೆಡ್ ಡ್ಯಾಮೇಜು. ಇಲ್ಲಿ ನೋಡಿ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಬಂದು ನಮಗೆ one twenty eight, four point O ಅಪ್ಡೇಟಲ್ಲಿ ಬಂದು ಒನ್ ನೈಂಟಿ ಸೆವೆನ್ ಇತ್ತು. ಇಲ್ಲಿ ನೋಡ್ಬೋದು ನೀವು ಒನ್ ಟ್ವೆಂಟಿ ಏಯ್ಟ್ ಮಾಡಿಬಿಟ್ಟಿದ್ದಾನೆ ಗೈಸ್ ಶಾರ್ಟ್ ಗನ್ನಲ್ಲಿ. ಬರೀ ಇದೇ ಗನ್ಸ್ ಅಂತಲ್ಲ ಗೈಸ್, ಎಲ್ಲ ಗನ್ಸೂ ಅಷ್ಟೇ. ಯು ಎಂ ಪಿ ಆಗಿರಲಿ, ಮತ್ತು ಮಾಮೂಲಿ ಎಸ್ ಎಮ್ ಜೆ ಆಗಿರಲಿ, ಎ ಆರ್ ಆಗಿರಲಿ, ಎಲ್ಲದಕ್ಕೂ ಏಕ ಪಟ್ಟ ಚೇಂಜಸ್. ಶಾರ್ಟ್ ಗನ್ ಸಮೇತ ಸ್ನೈಪರ್ ಬಿಟ್ಟು, ಸ್ನೈಪರಲ್ಲೂ ಏನಂತ ನಾನು ಟೆಸ್ಟ್ ಮಾಡಿ ನೋಡಿಲ್ಲ, ಅದರಲ್ಲೂ ಕೂಡ ಮಾಡಿದ್ರೂ ಮಾಡಿರ್ಬೋದು. ಏನಕ್ಕೆ ಈ ಕಾನ್ಸೆಪ್ಟ್ ತಂದಿರೋದ್ರೆ ನನಗೆ ಗೊತ್ತಿರೋ ಸ್ನೈಪರಲ್ಲೆಲ್ಲ ಏನು ಡಿಫ್ರೆಂಟ್ ಮಾಡಿಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದಾನೆ ಅನ್ಸುತ್ತೆ. ಯಾವ್ದ್ರಲ್ಲಿ ಅಂತ ಹೇಳಿದ್ರೆ sniper S K S, M K fourteen ಆ ಗನ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡ್ತಲ್ಲ ಅನ್ನೋ ಕಾರಣಕ್ಕೆ ಆ ಈ ಗನ್ಸ್ ಡ್ಯಾಮೇಜ್ ಎಲ್ಲ ಕಡಿಮೆ ಮಾಡಿ ಆ ಗನ್ಸ್ದು ಒಂದು ಸ್ವಲ್ಪ ಬೂಸ್ಟ್ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಅದು ಸಿಂಗಲ್ ಟ್ಯಾಪ್ ಅಲ್ವಾ, ಆಲ್ಮೋಸ್ಟ್ ಎಲ್ಲರೂ ಸಿಂಗಲ್ ಟ್ಯಾಪ್ ಎಲ್ಲ ಎಮ್ ಫೋರು ಎ ಕೆ ಎಮ್ ಎಲ್ಲ ಯೂಸ್ ಮಾಡ್ತಾರೆ ಅನ್ನೋ ಕಾನ್ಸೆಪ್ಟಿಂದ ಇದನ್ನ ಈ ಥರ ಚೇಂಜಸ್ ಮಾಡಿದ್ದೇನೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಮೇಜರ್ ಥಿಂಗ್ಸ್ ಏನಂತ ಹೇಳಿದ್ರೆ, ನಾನು ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಏನೇನೆಲ್ಲ ಚೇಂಜಸ್ ಬಂದಿದೆ ಅಂತ ಆಲ್ರೆಡಿ ವಿಡಿಯೋ ಮಾಡಾಕಿದ್ದೀನಿ. ಮೂರು ವಿಡಿಯೋ ಹಾಕಿದ್ದೀನಿ, ಇವಾಗ ಫ್ಯೂಚರ್ಸ್ ವಿಡಿಯೋಸ್ ಕೂಡ ಹಾಕಿದ್ದೀನಿ ಫೋರ್ ಪಾಯಿಂಟ್ ಒನ್ ಅಪ್ಡೇಟ್. ಯಾರ್ಯಾರು ನೋಡಿಲ್ಲ ನೋಡಿ, ಈ ವಿಡಿಯೋ ನೋಡ್ಬಿಟ್ಟಿಲ್ಲ ಆ ವಿಡಿಯೋ ನೋಡಿ. ಅದರಲ್ಲಿ ಏನೇನು ಚೇಂಜಸ್ ಹಾಕಿದ್ದೀನಿ ಅಂದರೆ, ರೀಲೋಡ್, ಗನ್ ರೀಲೋಡ್ ಮಾಡಬೇಕಾದ್ರೆ ನಮಗೆ ಬುಲೆಟ್ಸ್ ಖಾಲಿ ಆಗಬೇಕಾದ್ರೆ ಸೌಂಡ್ ಅನ್ನೋ ಚೇಂಜ್ ಮಾಡಿದ್ದಾನೆ ಗೈಸ್. ಇವಾಗ ಫೈರ್ ಮಾಡ್ತಾ ಇದ್ರೆ ಇನ್ನೇನು ಟೆನ್ ಬುಲೆಟ್ಸ್ ಇತ್ತಂದ್ರೆ ಬುಲೆಟ್ಸ್ ಕಮ್ಮಿ ಆಗ್ತಾ ಬರುತ್ತಲ್ಲ, ಆ ಥರ ಅನ್ನೋ ಚೇಂಜ್ ಮಾಡಿದ್ದಾನೆ. ಮತ್ತೆ ರಿಯಲಿಸ್ಟಿಕ್ ಆಗಿರೋ ಥರ ಮಾಡಿದ್ದಾನೆ ಚೇಂಜಸ್. ಎಷ್ಟೊಂದು ಗನ್ನುಗಳೆಲ್ಲ ಆಲ್ಮೋಸ್ಟು ಅದೇ ಫ್ಯೂಚರ್ಸೇ. ಇಲ್ಲಿ ಮ್ಯಾಪಲ್ಲಿ ಬಂದು ಹೊಸ ಮ್ಯಾಪೆಲ್ಲ ಯಾವ್ದಾವ್ದು ಬಂದಿದೆ ಅನ್ನೋದೆಲ್ಲ ತೋರಿಸಿದ್ದೀನಿ. ಮತ್ತೆ ಶಾಪಲ್ಲಿ ಚೇಂಜಸ್ ಮಾಡಿದ್ದಾನೆ ಅಂತಲೇ ಹೇಳ್ಬೋದು, ಏನೋ ಒಂದು ಮೇಜರ್ ಚೇಂಜಸ್ ಮಾಡಿದ್ದಾನೆ. ಮತ್ತೆ ಇರಂಗಲಲ್ಲಿ ಬಂದು ಇವಾಗ ಲಿವಿಕಲೆಲ್ಲ ಕಾಣಿಸ್ಕೊಂತ ಇದೆಯಲ್ಲ ಗೈಸ್, ಒಂದು ಸ್ವಲ್ಪ ಫ್ರೂಟ್ಸ್ ಇರೋ ಥರ ಒಂದು ಗಿಡ ಅನ್ನೋದು ಕಾಣಿಸ್ತಿದ್ದು, ತಿಂದಿದ ತಕ್ಷಣ ನಮಗೆ ಒಂದು ಸ್ವಲ್ಪ ಬೂಸ್ಟ್ ಅನ್ನೋದು ಆಗ್ತಾಯಿತ್ತು, ಹೀಲಿಂಗ್ಸು. ಆ ಥರ ನಮಗೆ ಇರಂಗಲ್ ಬರೋ ಚಾನ್ಸಸ್ ಇದೆ ಗೈಸ್. ಇರಂಗಲಲ್ಲಿ ಬರ್ತಾ ಇದೆ ಅನ್ಸ್ಕೊಂತೀನಿ, ಇರಂಗಲಲ್ಲಿ ಬರ್ತಾ ಇದೆ ಗೈಸ್. ಓಕೆನಾ. ನೆಕ್ಸ್ಟ್ ಬಂದು ಈ ವೆಹಿಕಲ್ ಲೂಟ್ ಟ್ರಕ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಲೂಟ್ ಟ್ರಕ್ ನಾನು ತೋರಿಸಿದ್ದೆ ಹೋದ್ ವಿಡಿಯೋದಲ್ಲೇ, ನೋಡಿರ್ಬೋದು ನೀವು. ಲೂಟ್ ಟ್ರಕ್ಕು ಟ್ರಕ್ನ ಹೋಗಿ ಶೂಟ್ ಮಾಡ್ತಾ ಇದ್ರೆ ಲೂಟ್ ಬಿಸಾಕ್ತಾ ಇರುತ್ತೆ ಬಾಕ್ಸು. ಇನ್ನೊಂದು ಫ್ಯೂಚರ್ ಬಂದು ಎನಿಮಿ ಕ್ರೇಟ್ನ ಎತ್ಕೊಂಡು ಹೋಗ್ಬೋದು ಅನ್ನೋ ವೀಡಿಯೋಸ್ ಎಲ್ಲ ಮಾಡಿ ಹಾಕಿಕ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಬಂದು ನಮಗೆ four point one version update ಯಾವಾಗ ಬರ್ತಿದೆ, ಓಕೆನಾ. ಯಾವಾಗ ಬರ್ತಿದೆ ಅನ್ನೋದಕ್ಕಿಂತ ಮುಂಚೆ ಇಲ್ಲಿ ನೋಡ್ಬೋದು, ನಮಗೆ ಪಬ್ಜಿ ಮೊಬೈಲಲ್ಲೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಇನ್ನು ತರ್ಟೀನ್ ಡೇಸ್ ಟೈಮಿಂಗ್ಸ್ ಅನ್ನೋದು ಓಡ್ತಾ ಇದೆ. ಇಲ್ಲಿ ನೋಡ್ಬೋದು ಟೈಮಿಂಗ್ಸ್ ಅನ್ನೋದು ಓಡ್ತಾನೆ ಇದೆ. ಈ ಲೆಕ್ಕಾಚಾರಕ್ಕೆ ನಾವು ಲೆಕ್ಕ ಹಾಕಿದ್ರೆ ನಮಗೆ ಪಬ್ಜಿಯಲ್ಲಿ ಗೈಸ್ ಬಿ ಜಿ ಎಮ್ ಐಗೆ ಬಂದು ಪಬ್ಜಿಯಲ್ಲಿ ಬಂದಾದ್ಮೇಲೆ ಒಂದು ತ್ರೀ ಡೇಸ್ ಇಲ್ಲ ಒನ್ ವೀಕ್ ಒಳಗಡೆ ಬರುತ್ತೆ. ಆ ಡೇಟ್ ನಾನು ಮುಂದೆ ಫ್ಯೂಚರ್ ವೀಡಿಯೋಸಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ಇದ್ರ ಮೇಚರ್ ಲೆಕ್ಕಾಚಾರದಲ್ಲಿ ನಾವು ಲೆಕ್ಕಾಚಾರ ಹಾಕಿದ್ರೆ ನಮಗೆ ಲೆವೆಂತ್ ಅನ್ನೋದು ಬರ್ತಾ ಇದೆ ಗೈಸ್. ಲೆವೆಂತ್ ಅಂದರೆ ಟ್ವೆಲ್ತ್, ಲೆವೆಂತ್ ಬಂದು ಟ್ವೆಲ್ತ್ ಮಾರ್ನಿಂಗ್ ಆಗೋ ಥರ ಆ ಥರ ಲೆಕ್ಕಾಚಾರದಲ್ಲಿ ಬರುತ್ತೆ. ಟ್ವೆಲ್ತಲ್ಲಿ ನಮಗೆ ಅಪ್ಡೇಟ್ ಅನ್ನೋದು ಬಂದ್ಬಿಡುತ್ತೆ. ಫ್ಯೂಚರ್ಸ್ ನೋಡೋಣ ಏನೇನು ಚೇಂಜಸ್ ಇದೆ, ಗನ್ ಸ್ಪೀಡ್ ಯಾವ ಥರ ಚೇಂಜಸ್ ಆಗಿದೆ, ಮತ್ತು ಮ್ಯಾಗ್ ಫುಲ್ ಈ ಬೇಟಾ ವರ್ಷನ್ ಅಲ್ಲ ಗೈಸ್, ಬೇಟಾ ವರ್ಷನಲ್ಲಿ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗ್ತಾಯಿಲ್ಲ, ಕರೆಕ್ಟಾಗಿ ಚೆಕ್ ಮಾಡೋಕ್ಕೂ ಆಗ್ತಾಯಿಲ್ಲ, ಎಷ್ಟೊಂದು ಬಗ್ ಅನ್ನೋದಿದೆ. ಅದರಿಂದ ಇನ್ನೇನು ಒಂದು ಟೆನ್ ಡೇಸ್ ಕಾಯ್ದರೆ ಫುಲ್ ಫ್ಯೂಚರ್ಸ್ ಅನ್ನೋದು ನೋಡ್ಬೋದು. ಇನ್ನು ಮಿಕ್ಕಿದೆಲ್ಲ ನಾನು ಏನೇನು ಫ್ಯೂಚರ್ಸ್ ಎಲ್ಲ ಬಂದಿದೆ, ಏನೇನು ಪವರ್ಸ್ ಎಲ್ಲ ಬಂದಿದೆ ಎಲ್ಲ ನಾನು ವೀಡಿಯೋಸ್ ಹಾಕ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಕೊಲಾಬ್ರೇಷನ್ ಆಗ್ತಿರೋದು ಗೈಸ್. ಈ ಕೊಲಾಬ್ರೇಷನ್ ಇದು ಏನು ನೇಮ್ ಅಂತಲೇ ಗೊತ್ತಾಗ್ತಲ್ವೇ, ಸಾರಿ ನೇಮ್ ಏನಾದರೂ ತಪ್ಪಾಗೋದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೆನೆನ್ ಕುಜುಹಾ ಏನೋ ಒಂದು ಗೈಸ್, ಇದೇನಂತಾನೆ ನನಗೆ ಗೊತ್ತಾಗ್ತಿಲ್ಲ. ಎಕ್ಸ್ಚೇಂಜ್ ಕಾಯಿನ್ ಶೋಯಿಂಗ್, ಓಕೆ, ಇದು ಬಂದು ಕೊಲಾಬ್ರೇಷನ್ ಅನ್ನೋದು ಆಗ್ತಾ ಇದೆ ಗೈಸ್ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ. ಇದ್ರ ಜೊತೆಗೆ ನಮಗೆ ಡಿ ಬಿ ಎಸ್ ಅನ್ನೋದು ಬರ್ತಾ ಇದೆ ಗೈಸ್. ಇದು ಯಾವುದೋ ಕೊರಿಯನ್ ವರ್ಷನ್ ಔಟ್ಫಿಟ್ಸು, ಈ ಔಟ್ಫಿಟ್ ಹೇರ್ ಸ್ಟೈಲ್ ಎಲ್ಲ ಇದೆ ಗೈಸ್. ಅದೇ ಥರನೇ ಔಟ್ಫಿಟ್ ಯಾವ್ದಾನ ಬರ್ಬೋದು, ಒಂದು ಸ್ವಲ್ಪ ಚೇಂಜಸ್ ಅಲ್ಲಿ ಬರುತ್ತೆ ಅಷ್ಟೇ. ಹಂಗೆ ನಮಗೆ ಡಿ ಬಿ ಎಸ್ ಅನ್ನೋದು ಬರ್ತಾ ಇದೆ ಗೈಸ್. ಡಿ ಬಿ ಎಸ್ ಬಂದು ನಮಗೆ ಲೆವೆಲ್ ಫೈವ್ ಅಪ್ಡೇಟ್ ಮಾಡ್ಕೋಬೋದು. D B S gun okay, skin ಎಲ್ಲ ನಮ್ಗೆ ಇನ್ನೂ ಕ್ಲಿಯರಾಗಿ ಏನು ಗೊತ್ತಾಗಿಲ್ಲ. ಬೇಟಾ ವರ್ಷನಲ್ಲಿ ಬಂದು ಈ ಥರ ತೋರಿಸಿದೆ, ಬಟ್ ಸ್ಕಿನ್ ಎಲ್ಲ ಏನು ಆ್ಯಡ್ ಮಾಡಿಲ್ಲ, ಕಿಲ್ ಫೀಡ್ ಎಲ್ಲ ಏನು ತೋರಿಸ್ತಾ ಇಲ್ಲ, ಬೇರೆ ಖಾಲಿ ಎಫೆಕ್ಟ್ ಕೂಡ ಏನು ತೋರಿಸ್ತಾ ಇಲ್ಲ ಆ್ಯಕ್ಚುಲಿ. ನೆಕ್ಸ್ಟ್ ಕೊಲಾಬ್ರೇಷನ್ ಬರುತ್ತೆ ಅಂತ ನಾನು ಹೇಳಿದ್ನಲ್ಲ, ಇಲ್ಲಿ ನೋಡ್ಬೋದು ಮ್ಯಾಪಲ್ಲಿ ಕೂಡ October twenty one, sorry November, ಇದು ಅಕ್ಟೋಬರ್ ಅನ್ನೋದು ಚೇಂಜ್ ಮಾಡ್ಕೊಳ್ಳಿ ಇಲ್ಲಿ ನವೆಂಬರ್ ಟ್ವೆಂಟಿ ಒನ್ ಅನ್ನೋದು ಕೊಲಾಬ್ರೇಷನ್ ಅಂತ ಹಾಕಿದ್ದಾರೆ, ಕ್ವಶನ್ ಮಾರ್ಕ್ ಆಗಿದ್ದಾರೆ. ಏನು ಬರ್ತೈತೆ ಅಂತ ಮೆನ್ಷನ್ ಮಾಡಿಲ್ಲ. ಬಟ್ ನನಗೆ ಗೊತ್ತಿರಂಗೆ ಇವಾಗ ತೋರಿಸೋದ್ನಲ್ಲ ಈ ಔಟ್ಫಿಟ್ಟು ಈ ಕೊರಿಯನ್ದು ಯಾವ್ದನೋ ಒಂದು ವರ್ಷನ್ ಡಿ ಬಿ ಎಸ್ ಜೊತೆಗೆ ಕೊಲಾಬ್ರೇಷನ್ ಅನ್ನೋದು ಆಗ್ಬೋದು. ನೋಡೋಣ ಏನೇನು ಚೇಂಜಸ್ ಬರುತ್ತೆ. ಈ ಔಟ್ಫಿಟ್ಸ್ ಎಲ್ಲ ಆಗ್ತಾ ಹೋಗ್ತಾ ಇರ್ತೀನಿ ಗೈಸ್, ಲೈನಾಗಿ ಏನೇನು ಬರುತ್ತೆ ನಮಗೆ, ಏನೇನು ಲೀಕ್ಔಟ್ಸ್ ಎಲ್ಲ ಸಿಗ್ತಾ ಇರುತ್ತೋ ಅದನ್ನು ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ನೆಕ್ಸ್ಟ್ ಬಂದು ನಮಗೆ ಮಹೇಂದ್ರ ಕಾರ್ ಅನ್ನೋದು ತಿರ್ಗಾ ಕೊಲಾಬ್ರೇಷನ್ ಅನ್ನೋದು ಆಗ್ತಾ ಇದೆ ಗೈಸ್. ಈ ಮಹೇಂದ್ರ ಕಾರ್ ಕೊಲಾಬ್ರೇಷನ್ ಆಗಬೇಕಾದ್ರೆ ನಮಗೆ ಮತ್ತೆ ಏನಾದರೂ ಈ ಮಹೇಂದ್ರ ಕಾರ್ ಬಿಡ್ತಾನಲ್ಲ ಅದ್ರ ಜೊತೆಗೆ ಬೇರೆ ಕಾರ್ ನ್ಯೂ ಕಾರ್ ಯಾವ್ದನ್ನ ಬರುತ್ತೆ ಅನ್ಸುತ್ತೆ, ಲಾಂಚ್ ಆಗ್ತಾ ಇದೆ ಅನ್ಸುತ್ತೆ ಮಹೇಂದ್ರ ಕಾರ್ ಅವ್ರದ್ದು ಕೊಲಾಬ್ರೇಷನ್ ಅನ್ನೋದು ಆಗ್ತಿದೆ. ಅದ್ರ ಜೊತೆಗೆ ಈ ಕಾರ್ ಅನ್ನೋದು ಆ್ಯಡ್ ಆಗ್ತಾ ಇದೆ. ನೋಡೋಣ ಫ್ಯೂಚರಲ್ಲಿ ಯಾವ್ಯಾವ ಥರ ಬರುತ್ತೆ ಏನೇನು ಅಂತ. ನೆಕ್ಸ್ಟ್ ಬಂದು ನಮಗೆ ಗಿಲ್ಟ್ ಔಟ್ಫಿಟ್ ಅನ್ನೋದು ಬರ್ತಾ ಇದೆ ಗೈಸ್. ಈ ಗಿಲ್ಟ್ ಔಟ್ಫಿಟ್ ಗನ್ ಸ್ಕಿನ್ನು ಎಲ್ಲ ಬಂದ್ಬಿಟ್ಟಿದೆ, ಬಟ್ ತೋರಿಸಿದ್ರೆ ಕಾಪಿ ರೈಟ್ಸ್ ಕೊಟ್ಬಿಡ್ತೇನೆ. ಅಫಿಷಿಯಲ್ ಆಗಿ ಬಿ ಜಿ ಎಮ್ ಅವನೇ ಬಂದು ಈ ಔಟ್ಫಿಟ್ದು ಒಂದು ಟೀಸರ್ ಥರ ಬಿಟ್ಟಿದ್ದಾನೆ. ಇದೇ ಥರ ಔಟ್ಫಿಟ್ ಇರುತ್ತೆ ಗೈಸ್. ಆಲ್ರೆಡಿ ನಾನು ಹಳೆ ವಿಡಿಯೋದಲ್ಲಿ ಇಮೇಜಸ್ ಎಲ್ಲ ತೋರಿಸಿದೆ ಅನ್ಸುತ್ತೆ, ನೋಡ್ಬೋದು. ಅದೇ ಕಾನ್ಸೆಪ್ಟಲ್ಲೇ ಈ ಗಿಲ್ಟ್ ಔಟ್ಫಿಟ್ ನೋಡೋದಕ್ಕೆ ಅದೇ ಥರನೇ ಇದೆ, ಒಂದು ಬಟರ್ಫ್ಲೈ ಔಟ್ಫಿಟ್ ಥರನೇ ಇದೆ. ಇಲ್ಲಿ ನೋಡ್ಬೋದು ನೀವು, ಸ್ಲೋ ಮೋಷನಲ್ಲಿ ತೋರಿಸ್ತೀನಿ ನಿಮಗೆ. ಚೆನ್ನಾಗಿದೆ ಗೈಸ್. ಇದ್ರ ಜೊತೆಗೆ ಒಂದು ಗನ್ ಸ್ಕಿನ್ ಇದಕ್ಕೆ ಮ್ಯಾಚ್ ಆಗೋ ಥರ ಎಲ್ಲ ಬಿಟ್ಟಿರ್ತಾನೆ. ನೆಕ್ಸ್ಟ್ ಫ್ಯೂಚರ್ ಅಪ್ಡೇಟ್ ವೀಡಿಯೋಸಲ್ಲಿ ನಾನು ಹಾಕ್ತಾ ಹೋಗ್ತಾ ಇರ್ತೀನಿ ಗನ್ ಸ್ಕಿನ್ ಎಲ್ಲ ಯಾವ ಥರ ಬರುತ್ತೆ ಏನು ಅಂತ. ಈ ಗಿಲ್ಡ್ ಗಿಲ್ಡ್ ಸೆಟ್ ಅನ್ನೋದು ಬಂದು ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲೂ ಬರ್ಬೋದು, ಇಲ್ಲ ಈ ಅಪ್ಡೇಟಲ್ಲಿ ಕಂಟಿನ್ಯೂ ಆಗಬೇಕಾದ್ರೆ ಬಂದ್ರೇನೂ ಬರ್ಬೋದು. ನೋಡೋಣ ಯಾವ ಥರ ಬರುತ್ತೆ ಅಂತ. ನೆಕ್ಸ್ಟ್ ಏನೇನು ಫೀಚರ್ಸ್ ಬರ್ತಾ ಇರುತ್ತೋ ಈ ಚಾನಲಲ್ಲಿ ಹಾಕ್ತಾ ಹೋಗ್ತಾ ಇರ್ತೀನಿ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಈ ಚಿಕ್ಕ ಇನ್ಫಾರ್ಮೇಷನೇ ನಿಮಗೆ ತಿಳ್ಸ್ಕೊಂಡು ಕೊಡಬೇಕು ಅಂತ ಅನ್ಸ್ಕೊಂಡೆ, ತಿಳಿಸ್ಕೊಟ್ಟಿದ್ದೀನಿ ಎಲ್ಲರಿಗೂ. ಹಂಗೆ ಈ ಕನ್ನಡಿಗನಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಎಲ್ಲರೂ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರನ್ನ ಹೊಸಬ್ರು ಬಂದಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. This is your boy BaToxic. Bye bye, see you soon guys.